ಅವರು ಬ್ಲಾಕ್ ಬಸ್ಟರ್ ಪರ್ಫಾರ್ಮರ್ ಪರ್ಫಾರ್ಮರ್ ಅಂತ ಹೇಳ್ತೀನಿ ನಾನು. ಅದ್ಭುತವಾಗಿ ಆ್ಯಕ್ಟ್ ಮಾಡೋದ್ರಿಂದ ನನ್ನ ಕೆಲಸ ಭಾಳ ಸುಲಭ. ನಾನು ಆ್ಯಕ್ಚುಲಿ ಒಂದೇ ಒಂದು ಶಾಟು ಹಿಂಗೆ ಮಾಡಿ ಅಂತ ಹೇಳಿಲ್ಲ ಅವರಿಗೆ. ಪಾತ್ರದ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಕೊಟ್ಟಿದ್ದು ಅಷ್ಟೇ. ಅವರು ಅದನ್ನು ಎತ್ಕೊಂಡು ಎಲ್ಲಿಗೋ ತೊಗೊಂಡೋಗಿದ್ದಾರೆ. ಈ ಮೊದಲನೇದು ಯಾವಾಗಲೂ ಒಂದು ಸಣ್ಣ ಅನ್ಸರ್ಟನಿಟಿ ಇರುತ್ತಲ್ಲ ಮೊದಲನೇದ್ರಲ್ಲಿ, ಆ ಅನ್ಸರ್ಟನಿಟಿ ಕೆಲವು ಸಾರಿ ನಿಮ್ಮನ್ನು ಹೆದರ್ಸತ್ತೆ, ಕೆಲವು ಸಾರಿ ನಿಮ್ಮನ್ನು ಎಕ್ಸೈಟ್ ಮಾಡುತ್ತೆ. ಯಾಕೆಂದರೆ ನೀವು ಹೊಸದಾಗಿ ಏನೋ ಒಂದು ಕಲಿತಾ ಇರ್ತೀರ. ಎರಡೂ ಆಗಿದೆ. ಹೆದರ್ಸಿದೆ, ಕಲ್ತಿದ್ದೀವಿ, ಏನೋ ಸಂತೋಷ ಪಟ್ಟಿದ್ದೀವಿ, ಹೊಸದಾಗಿ ಏನೋ ಮಾಡ್ತಿದ್ದೀವಿ ಅಂತ. ಸೊ ಸೊ ಕತೆ ಹೇಳೋದು, ಕತೆಗಳು ಇದ್ದೇ ಇರುತ್ತೆ. ಅಂದರೆ ನಿಮ್ಮ ಲೈಫ್ ಥರ ಕತೆ ಅಂದರೆ ಅಂದರೆ ದಿನ ಹೊಸ ಒಂದು ದಿನಕ್ಕೊಂದು ಕತೆ ಹುಟ್ಕೊಳ್ಳುತ್ತೆ ನಮ್ಮ ನಡುವೆ. ಸೊ ಕತೆಗಳೇನು ಕೊರತೆ ಆಗಲ್ಲ ಅಥವಾ ನಮಗೆ ಅದೊಂದು ಸವಾಲು ಅಂತ ಅನ್ಸಲ್ಲ. ಹವೆವರ್ ಈ ಪ್ರೋಸೆಸ್ಸು ಈ ಪ್ರೋಸೆಸ್ ಇರುವಾಗ ಇದು ಸಾಕು ಅಂತ ಅನ್ಸುತ್ತೆ. ಬಹುಶಃ ಇದೆಲ್ಲ ಮುಗಿದು ಒಂದ್ಸತಿ ವಾಪಸ್ ಹೋದಾಗ ಮತ್ತೆ ಇದು ಬೇಕು ಅಂತ ಅನ್ಸುತ್ತೆ. ಅದೇ ಮಜಾ ಇರೋದು. ಶೂಟಿಂಗ್ ಆಗುವಾಗಲೂ ಹಿಂಗೆ ಆಗ್ತಾಯಿತ್ತು, ಓ ಶೂಟ್ ಈ ಸ್ಕೆಡ್ಯೂಲ್ ಮುಗಿದ್ರೆ ಸಾಕಪ್ಪ ಅಂತ ಖಂಡಿತವಾಗೂ ಅನ್ಸುತ್ತೆ, because ಇದು ಸ್ಟ್ರೇನಿಯಸ್ ಇರುತ್ತಲ್ವ ಆ ಕಾರಣಕ್ಕೆ. ಬಟ್ ಶೂಟ್ ಮುಗಿದ ಮೇಲೆ ಒಂದಿನ ಅದನ್ನು ನೀವು ಎಂಜಾಯ್ ಮಾಡಬಾರ್ದು, ನೆಕ್ಸ್ಟ್ ಮಾಡಬಹುದು. ನೆಕ್ಸ್ಟ್ ಡೇ ನೀವು ಮತ್ತೆ ಅಯ್ಯೋ ಶೂಟಿಗೆ ಹೋಗಬೇಕು, ಇನ್ನೊಂದೇನೋ ಒಂದು ಮ್ಯಾಜಿಕ್ಕನ್ನು ಕ್ರಿಯೇಟ್ ಆಗುತ್ತಾ ನೋಡಬೇಕು ಅನ್ನೋ ಆಸೆ ಬಂದೇ ಬರುತ್ತೆ. ಸೊ ಈ ರೋಲರ್ ಕೋಸ್ಟರ್ ರೈಡ್ ಎಂಜಾಯ್ ಮಾಡಬೇಕು ಅಷ್ಟೆ. ನರ್ವಸ್ ಇದ್ದೀನಿ ನಾನು, ಭಾಳ ನರ್ವಸ್ ಇದ್ದೀನಿ. ಆದರೆ ಸಿನಿಮಾ ಚೆನ್ನಾಗಿದೆ ಅನ್ನೋ ಕಾನ್ಫಿಡೆನ್ಸೂ ಇದೆ, ಕತೆ ಚೆನ್ನಾಗಿದೆ ಅನ್ನೋ ಕಾನ್ಫಿಡೆನ್ಸೂ ಇದೆ. ನೋಡೋಣ ಜನ ಹೆಂಗೆ ತೊಗೊಳ್ತಾರೆ ಅಂತ. ಯಾಕೆಂದರೆ ಅವ್ರು ನಿಮ್ಮನ್ನು ಸರ್ಪ್ರೈಸ್ ಮಾಡಿಬಿಡ್ತಾರೆ. ಎಲ್ಲಿ ನೀವು ಇಷ್ಟ ಪಡ್ತಾರೆ ಅಂತ ಅಂದ್ಕೊಂಡಿದ್ದನ್ನು ಅವ್ರು ಇಷ್ಟಪಡದೇ ಇರ್ಬೋದು. ಓಕೆ ಇದು ಮಾಮೂಲಿ ಆಗಿದೆ ಅಂತ ನಿಮಗನ್ಸಿದ್ದು ಅವರಿಗೆ ತುಂಬ ಇಷ್ಟ ಆಗ್ಬಿಡ್ಬೋದು. ನನಗೆ ಗೊತ್ತಿಲ್ಲ. ಈ ಕುತೂಹಲಕ್ಕೆ ನಾನು ಸಿದ್ಧ ಆಗಿ ಇವತ್ತು ಸಂಜೆ ಕಳೀತಾ ಇದ್ದೀನಿ. ಇಲ್ಲ, ದುಡ್ಡು ಮುಖ್ಯ ಅಲ್ಲ ಲೈಫಲ್ಲಿ, ಜನರ ಪ್ರೀತಿ ಮುಖ್ಯ, ಅಥವಾ ಈ ಸಿನಿಮಾ ಈ ಕಥೆಯನ್ನು ತಲುಪ್ಸೋಕ್ಕಾಯಿತು ಅನ್ನೋದು ಮುಖ್ಯ. ದುಡ್ಡು ಬರುತ್ತೆ, ದುಡ್ಡು ಬಂದರೆ ಜಿಯೋ ಸ್ಟುಡಿಯೋಸು ಇನ್ನೊಂದು ಒಂದಷ್ಟು ಸಿನಿಮಾಗಳನ್ನು ಕನ್ನಡದಲ್ಲಿ ಮಾಡುತ್ತೆ. ಆ ದುಡ್ಡಿನ ದುಡ್ಡಿಗಾಗಿ ಈ ಸಿನಿಮಾ ಆಗಿದ್ದಲ್ಲ. ದುಡ್ಡು ಬಂದರೆ ಖಂಡಿತವಾಗೂ ಖುಷಿ ಪಡ್ತೀನಿ. ದುಡ್ಡು ಎಲ್ಲರಿಗೂ ಬೇಕು, ಯಾಕೆಂದರೆ ಇದು end of the day costly medium ಇದು. ಇನ್ನೊಂದಷ್ಟು ಸಿನಿಮಾಗಳನ್ನು ಮಾಡ್ಬೋದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.